ನಾವು ಕೂಡ ಹಾಡಿದ್ದೀವಿ. ಆಮ್, ಅಷ್ಟೇ, ಇನ್ನೇನಿಲ್ಲ. ಎಲ್ಲರೂ ಪ್ರೋತ್ಸಾಹಿಸಿ ನಮ್ಮನ್ನ. ಸೊ ಈಗಾಗಲೇ ಇದರ ಈ ಹಿಂದಿನ ಎರಡು ಇವೆಂಟಲ್ಲೂ ನಾನು ಮಾತಾಡೋದೆಲ್ಲ ಮಾತಾಡ್ಬಿಟ್ಟಿದ್ದೀನಿ, ಖಾಲಿ ಆಗ್ಬಿಟ್ಟಿದೆ. ಇನ್ನೇನಿದ್ರು ಕೂತ್ಕೊಂಡು ಸಿನಿಮಾ ನೋಡಬೇಕು ಅಷ್ಟೇ. ಮತ್ತೊಮ್ಮೆ ಖಂಡಿತ ಮತ್ತೊಮ್ಮೆ ನಾನು ರಾಜೇಶ್ ಸರ್ ಮತ್ತೆ ದೀಪುಗೆ ಮತ್ತೆ ಎಲ್ಲ ಆ, ನಮ್ಮ ತಂಡದವ್ರಿಗೆಲ್ರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಾಳೆಯಿಂದ ಪ್ರೀಮಿಯರ್, ಮೈಸೂರಿನಲ್ಲಿ ನಾಳೆ ಪ್ರೀಮಿಯರ್. ದಯವಿಟ್ಟು ಎಲ್ಲರೂ ಯಾರ್ಯಾರು ಮೈಸೂರಿನ ಸ್ನೇಹಿತರಿದ್ದಾರೆ ಅವರೆಲ್ರಿಗೂ ನೀವು ಶೇರ್ ಮಾಡಿ, ಎಲ್ಲ ಬಂದು ನೋಡಲಿ. ಆಮೇಲೆ ಹತ್ತೊಂಬತ್ತನೇ ತಾರೀಕಿಂದ ಅಂತೂ ಬ್ಲಾಕ್ ಬಸ್ಟರ್ ಆಗಲಿ ಅಂತ ಒಂದು ಆಶಯವನ್ನ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಹೆಚ್ಚು ಮಾತಾಡಲ್ಲ, ದಯವಿಟ್ಟು ಚಿತ್ರವನ್ನು ನೋಡಿ ಆ, ಹಾರೈಸಿ ಅಂತ ಹೇಳ್ತಾ ರಾಜೇಶ್ ಸರ್ಗೆ, ದೀಪುಗೆ, ಮಹಾಂತೇಶ್ಗೆ, ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ ಅಂತ.
ನಮಸ್ಕಾರ, ಆ, ನನ್ನ ಹೆಸರು ವಿಕ್ರಮ್ ವಸಿಷ್ಠ ಅಂತೇಳಿ. ಇದು ನನ್ನ ಐದನೇ cinema as a music director or lyricist. ನಾನು ತಂಡದ ಯಾರ ಜೊತೆಗೂ ಜಾಸ್ತಿ ಇಂಟ್ರ್ಯಾಕ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ದೀಪು ಸರ್, ಮ್ಯೂಸಿಕ್ ಡೈರೆಕ್ಟರ್ಸ್, ಇವರಿಷ್ಟೇ ಜನ ನನ್ನ ಜೊತೆ ಮಾತಾಡಿದ್ದು. ಸರ್, ಎಲ್ಲರೂ ಸಣ್ಣ ಚಿಕ್ಕ ಸಿನಿಮಾ ಚಿಕ್ಕ ಸಿನಿಮಾ ಅಂತಾರೆ. ನನ್ನ ಪ್ರಕಾರ ಪೇಮೆಂಟ್ ಕೊಟ್ಟಿದ್ದೆಲ್ಲ ದೊಡ್ಡ cinema sir. Thanks for the payment. Seriously I'm telling you, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಿಗೂ ಲಿರಿಕ್ ರೈಟರ್ಗೆ ಪೇಮೆಂಟ್ ಕೊಡಬೇಕು ಅನ್ನೋದು ಮರ್ತೋಗುತ್ತೆ ತುಂಬ ದಿನದಲ್ಲಿ. ಹಾಗಾಗಿ thank you very much for the payment sir. Deepu ಅವ್ರು ನನ್ನ ಹತ್ರ ಬಂದು ಎಕ್ಸ್ಪ್ಲೇನ್ ಮಾಡಿದಾಗ ಹಾಡಿನ ಕಥಾವಸ್ತು, ಕಾಂಟೆಂಟ್ ಕಾಂಟೆಂಟ್ ಅಂತ ನಾವೇನು ಮಾತಾಡ್ತಿದ್ದೀವಿ ಇಲ್ಲಿ, ಅದ್ಭುತವಾದ ಕಾಂಟೆಂಟ್ ನನಗೆ ಯಾಕೆ ಖುಷಿ ಆಯಿತು ಅಂದರೆ, ನೀವು ಈ ಹಾಡು ನೋಡಿ ಅಥವಾ ಇದ್ರ ಹಿಂದಿನ ಹಾಡು ನೋಡಿ, I had a restricted line. ಕತೆ ಎರಡೂ ಕತೆ ಬಗ್ಗೆನೇ ಮಾತಾಡುತ್ತೆ ಒಂದು. ಎರಡನೇದು ಇಲ್ಲಿ ಹೇಳಿದೆ ಅಂದರೆ, ನೋಡಪ್ಪ, ಇಬ್ಬರು ಮಧ್ಯ ಲವ್ ಸ್ಟೋರಿ, ಹುಡುಗ ಈ ಥರ, ಹುಡುಗಿ ಇನ್ ಪೋಸ್ಟ್ ಆಫೀಸ್ ಅಂತ. ಸೊ ನಾನು ಯೂಸ್ ಮಾಡಿರೋ ವರ್ಡ್ಸ್ಗಳೆಲ್ಲ ನೋಡಿದ್ರೆ ಟಸ್ಸೆ ಅಥವಾ ಪೋಸ್ಟ್ ಕಾರ್ಡ್, ನಾನು ಬರೆದ ಪೋಸ್ಟ್ ಕಾರ್ಡ್ ಯಾವಾಗ ಮುಟ್ತದೋ ಅನ್ನೋ ವರ್ಡ್ಸು, ಅಥವಾ ಆರ್ ಡಿ ಎಫ್ ಡಿ ಈ ಥರ ವರ್ಡ್ಸ್ಗಳನ್ನ ಯೂಸ್ ಮಾಡ್ಕೊಂಡೇ ಮಾಡಿದ್ವಿ. ಇದಕ್ಕೆ ಇಬ್ಬರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಒಂದು ದೀಪು sir, the way he explained his vision ಅಲ್ಲ, ತುಂಬ ಸಲ ರೈಟರ್ಗಳಿಗೆ ಆಗುವಂಥ ಬ್ಲಾಕೇಜ್ ಅದು. ಯಾಕಂದರೆ ಏನು ಶೂಟ್ ಮಾಡ್ತೀರಾ ಅಂತ ನಮಗೆ ಹೇಳದೇ ಇದ್ರೆ, ಏನಿದರ ಭಾವ ಹಿಂದೆ ಅಂತ ಹೇಳದೇ ಇದ್ರೆ ಕಷ್ಟ ಆಗುತ್ತೆ. Thank you for that sir. And ಇವರಿಬ್ಬರ ಬಗ್ಗೆ ಏನು ಹೇಳುವಾಗ, ತರ್ಟಿ ಇಯರ್ಸಿಂದ ಫ್ರೆಂಡ್ಸು. ಆ್ಯಕ್ಚುಲಿ ಇದು ಬರಿಬೇಕಾದ್ರೆ ಏನಾಯ್ತು, I love to tell you, ನಮ್ಮದೊಂದು <laughs> ಅಭ್ಯಾಸ ಏನಂದರೆ ಮನೆಗೆ ಬಂದರೆ ಕಾಫಿ ತಿಂಡಿ ಇದೆಲ್ಲ ಇಂಪಾರ್ಟೆಂಟು. ಅವ್ರು ಬಂದಿದ್ದು ರಾತ್ರಿ ಒಂದು ಗಂಟೆಗೆ ಈ ಹಾಡನ್ನು ಬರೀಯೋದಕ್ಕೆ. ಬಂದಾಗ ಪಲ್ಯ ಒಂದು ತರಿಸಿದ್ದೆ ನಾನು, ನಂಗೆ ನೆನಪಿರೋದು, ಆಲೂ ಬಂದು ತರಿಸಿದ್ದೆ.
ತಿಂದು ಸರಿಯಾಗಿ ಎರಡು ಗಂಟೆ ರಾತ್ರಿ ಹೊತ್ತಿಗೆ ಇವನಿಗೆ ಒಂಥರ ಎದೆನೋವು ಶುರು ಆಗೋದು, ಏದುಸಿರು ಎಲ್ಲ ಶುರು ಆಗೋದು. ನಾವು ಏನೋ ಆಗಿದೆ, ಏನೋ ಇವನು ಹೇಳ್ದಂಗೆ ಹೋಗೇ ಬಿಟ್ಟೆ ನಾನು ಅಂತ. ಸೊ ಈ ಸಿನಿಮಾ ಹೋಯ್ತಲ್ಲಪ್ಪ ಅಂತ ನಾವು ಅನ್ಕೊಂಡಿದ್ವಿ. ಆಮೇಲೆ ಆಸ್ಪತ್ರೆಗೆಲ್ಲ ನೋಡಿದ್ರೆ it was just a gas. So ಹೆಂಗಾಗಿತ್ತು ನಮ್ಮ ಅವಸ್ಥೆ ಅಂದ್ರೆ, ರಾತ್ರಿ ಮೂರು ಗಂಟೆಗೆ ಆಸ್ಪತ್ರೆ ಸೇರಿಸುವಂಥ ಪರಿಸ್ಥಿತಿ ಆಗಿತ್ತು. It's always been fun with them because ಅವರ ರೈಟಿಂಗ್, ಅವ್ರ ಜೊತೆ ಬರೆಯೋದು ಹೆಂಗೆ ಅಂದರೆ, ವಿ ಯೂಶಲಿ ಹೆಂಗೆ ಅಂದರೆ ಕಂಪೋಸಿಷನ್ ಅಥವಾ writing goes hand in hand with them. Praveena is a very good, he has very good eye for lyrics. ಆತನ ಲಿರಿಕ್ ಲಿರಿಕ್ನ ಸೆಲೆಕ್ಟ್ ಮಾಡುವಂಥ ಕೆಪಬಿಲಿಟಿ ಇದೆಯಲ್ಲ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವನ ಯಾವುದೇ ಹಾಡು ಸುಗಮ ಸಂಗೀತ ಆಗಲಿ ಇನ್ನೊಂದಾಗಲಿ ನೋಡಿ, ಕವಿತೆ ಚೂಸ್ ಮಾಡುವ ಅವನ ಅವನ ಏನು ಹೇಳ್ತಾರೆ ಆ ಆ ಟ್ಯಾಲೆಂಟ್ ಇದೆಯಲ್ಲ, ಜೋರಿ ಆ ಥರ. ಈ ಪ್ರಜೆ ಇದೆಲ್ಲ ಯಾವುದಕ್ಕೂ ಒಪ್ಪಲ್ಲ, ನೀವೇನೇ ಬರೆದ್ರೂ ಒಪ್ಪಲ್ಲ. ಅದು ಯಾಕೋ ಇನ್ನೊಂದು ಚೂರು ಬೇಕು, ಇನ್ನೊಂದು ಚೂರು ಬೇಕು ಕೈಂಡ್ಸ್. ಆ್ಯಂಡ್ ದೀಪು ಅಷ್ಟು very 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 cooperative director ನಾನು ನೋಡಿಲ್ಲ. ಅವ್ರ ಹೆಂಗೆ ನೀವೇನು ಬೇಕು ಬರ್ರಿ, ಸೆಲೆಕ್ಟ್ ನಾನು ಆಮೇಲೆ ಮಾಡಿ, you do your job, you do your job. So thank you very much sir. And sir, once again thank you for the payment and thank you for the opportunity guys. Will work even more. Thank you, thank you very much sir. Sorry, Nitin ಬಗ್ಗೆ ಹೇಳಲೇಬೇಕು. One gentleman who is probably very underrated singer or musician in in the industry. C Ashwath ಅವ್ರು ನನಗೆ ಪರ್ಸ್ನಲ್ ಆಗಿ ಹೇಳಿದ್ರು, ಒಬ್ಬ ಅವ್ರು ಬಿಡ್ತಾರ್ರಿ ಮೈಸೂರಲ್ಲಿ, ಯಾರು ಇವ್ರು, ಚೂ ಯಪ್ಪ ಏನು ಹಾಡ್ತಾರ್ರಿ ಅಂತ. Seriously, I am I am really proud that I am associated with you. Thank you, thank you very much.
ಎಲ್ರಿಗೂ ನಮಸ್ಕಾರ. ಈಗ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ, ಬಟ್ ಆಸ್ ಅ ಸಿಂಗರ್ ನನಗೆ ಅನ್ಸಿದ್ದು ನಾ ಹೇಳ್ತೀನಿ. ಪ್ರಾಬಬಲಿ ಇದು ಈ ಕೊರೋನಾ ಭಯದಲ್ಲೇ ನಡೆದಿದ್ದು ಈ ರೆಕಾರ್ಡಿಂಗ್ ಅಂತ ಅನ್ಕೋತೀನಿ, if I am not wrong. But ಅದ್ರ ನಡುವೆ ಪ್ರಭಾತ್ ಸ್ಟುಡಿಯೋದಲ್ಲಿ ನಡೆದಂಥ ಆ ರೆಕಾರ್ಡಿಂಗ್ ಮೂಮೆಂಟ್ಸು ಎಲ್ಲ ಹಾಡಾದ್ಮೇಲೆ ಯಾವಾಗ ರಿಲೀಸ್ ಆಗತ್ತೆ, ನಾ ಬರೆದ ಪೋಸ್ಟ್ ಕಾರ್ಡ್ ಯಾವಾಗ ಮುಟ್ತದೋ, ನಾ ಹಾಡಿದ ಹಾಡು ಯಾವಾಗ ರಿಲೀಸ್ ಆಗತ್ತೋ ಅನ್ನೋದು ಒಂದು ನನ್ನ ಆ ಫೀಲ್ ನನ್ನಲ್ಲಿ ಇತ್ತು. ಪ್ರವೀಣ ಪ್ರದೀಪಂಗೆ ಅದೆಷ್ಟು ಸರಿ ನಾನು ತಲೆ ತಿಂದಿದ್ದೇನೋ ಗೊತ್ತಿಲ್ಲ, ಅರಸಯ್ಯನವ್ರು ಯಾವಾಗ ಬರ್ತಾರೆ, ಅರಸಯ್ಯನವ್ರು ಯಾವಾಗ ಬರ್ತಾರೆ ಅಂತ. ಮೊನ್ನೆ ನನಗೆ ಫೋನ್ ಮಾಡಿ ಹೇಳ್ದ, ನಿನ್ ಪೋಸ್ಟ್ ಕಾರ್ಡ್ ಬರತ್ತಪ್ಪ, ಅರಸಯ್ಯನವರು ಬರ್ತಾರೆ, ದಯವಿಟ್ಟು ಬಂದ್ಬಿಡು ಅಂತಂದ್ರು. ಸೊ ಇಲ್ಲ, ಪ್ರವೀಣ್ ಅಂಡ್ ಪ್ರದೀಪ್ ನನಗೆ ಹತ್ತು ವರ್ಷ ಹತ್ತು ವರ್ಷದ ಫ್ರೆಂಡ್ಶಿಪ್ ನಮ್ದು. ವಿಕ್ರಮ್ ಅವ್ರು ಹೇಳ್ದಂಗೆ ಬಹಳ, ಏಕೆ ಏಕೆಂದ್ರೆ ಈ ಸಹೋದರ ಜೋಡಿ ಇದಾರಲ್ಲ, ಸಂಗೀತಕ್ಕೋಸ್ಕರ ದುಡಿದೇ ಇರೋ ದಿವ್ಸಗಳೇ ಇಲ್ಲ ಇವರಿಬ್ರದ್ದು.
ಸೊ ಹಾಗಾಗಿ ಇನ್ನೇನೇ ಇದ್ರೂ ಅಸೋಸಿಯೇಷನ್ ಅಂತ ಬಂದ್ರೆ, ನಮ್ಮ ಒಂದು ನಂಟು ಬಂದ್ರೆ ಅದು ಸಂಗೀತದ ಮುಖಾಂತರನೇ. ಹಾಗೇನೆ ವಿಕ್ರಮ್ ಅವ್ರು ಹೇಗೆ ಪರಿಚಯ ಅಂತಂದ್ರೆ, ಅವ್ರ ಮನೆಯವರು ನಾನು ಎಲ್ಲ ಸೇರ್ಕೊಂಡು ನಾವು ಒಂದಿಷ್ಟು ಕಾರ್ಯಕ್ರಮಗಳು ಮಾಡ್ತೀವಿ. ಚಂದನ್ ಅವರು ಕೂಡ ಒಳ್ಳೆಯ ಗಾಯಕಿ. So this is all God's plan ಅಂತ ನಾನು ಅನ್ಕೋತೀನಿ. ಸೊ ಚಂದನ್ ಅವರು ಕೂಡ ಇದ್ದಾರೆ. ಚಂದ್ರು ಸರ್ ಮುಂದೆ, ನಮ್ಮ ಇವರಿಬ್ರು ಮುಂದೆ ಈ ಹಾಡು ರಿಲೀಸ್ ಆಗಿದ್ದು ನಿಜಕ್ಕೂ ಇವತ್ತು ನನ್ನ ಪುಣ್ಯ. ದೀಪು ಸರ್ ಅವ್ರಿಗೆ, ರಾಜೇಶ್ ಸರ್ ಅವ್ರಿಗೆ, ಮತ್ತೆ ಇನ್ನು ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹಾಡ್ತಾ ಇದ್ದೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ರವಿ ಪ್ರಸಾದ್, ಈ ಸಿನಿಮಾ ಕೊರಿಯೋಗ್ರಾಫರು. ಆಲ್ರೆಡಿ ಕಳೆದ ವೇದಿಕೆಯಲ್ಲೆಲ್ಲ ಮಾತಾಡಿದ್ದೀವಿ ಈ ಸಿನಿಮಾ ಬಗ್ಗೆ. ಆ, ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲ ಎಲ್ಲರೂ ಸಿನಿಮಾಗೆ ಬಂದು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಎಲ್ಲ ಈ ಮಾ- ಮಾಧ್ಯಮದ ಮುಖಾಂತರ ಕೇಳ್ಕೊಂತೀವಿ. ಜೊತೆಗೆ ಇವಾಗ ಏನು ನೀವು ಸಾಂಗ್ ನೋಡಿದ್ರೆ ಅದ್ರದ್ದು ಒಂದು ಸಣ್ಣ ಇನ್ಸಿಡೆಂಟ್ ನಾನು ಹೇಳ್ಬೇಕಂತಂದ್ರೆ, ಫಸ್ಟ್ ಆಫ್ ಆಲ್ song choreograph ಮಾಡೋಕ್ಕೆ ಅಂತ ಬಂದಾಗ ದೀಪು ಸರ್ ಒಂದಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು, ಸ್ಟೋರಿ ಲೈನ್ ಎಲ್ಲ ಹೇಳಿದ್ರು, ಈ ಥರ ಈ ಥರ ಇದೆ ಅಂತೆಲ್ಲ ಹೇಳಿದ್ರು. ಆ್ಯಕ್ಚುಲಿ ಕೇಳ್ಬೇಕಾದ್ರೆ ತುಂಬ ನಗು ಬರ್ತಾನೆ ಇತ್ತು. ಆ, ಈ ಸಾಂಗ್ ಸಿಚುವೇಶನ್ ಬಂದಾಗ ಸಾಂಗಲ್ಲಿ ಡ್ಯಾನ್ಸ್ ಥರ ಎಲ್ಲ ಏನೂ ಇಲ್ಲ. ನೀವು ಸುಮ್ಮನೆ ನೋಡಿದ್ರಲ್ಲ, ಆ ಸ ಅದೊಂದು ಹೇಳ್ತೀನಿ ಇನ್ಸಿಡೆಂಟು ನಮ್ಮ ಮಾಂತೇಶ್ ಸರ್ದು, ಹೆಂಗೆ ಆ ಸ್ಟೆಪ್ಸ್ ಎಲ್ಲ ತೆಗ್ದು ಅವ್ರ ಹತ್ರ ಅಂತ. ಸೊ ದೀಪು ಸರ್ ಬಂದಾಗ ತುಂಬಾ ಸ್ಟ್ರಾಂಗ್ ಆಗಿದ್ರು. I mean script ಅಲ್ಲಿ ತುಂಬಾನೇ ಪರ್ಟಿಕ್ಯುಲರ್ ಆಗಿ ಇಷ್ಟ ಇದೇ ತರ ಇಷ್ಟೇ ಇರುತ್ತೆ ಸರ್, ಹಿಂಗೆ ಇರುತ್ತೆ, ಇಷ್ಟೇ ಬೇಕು, ಇದೇ ಡೈಲಾಗು ಹಿಂಗೆ ಇರುತ್ತೆ, ಇಷ್ಟಿಷ್ಟೇ, ತುಂಬಾ ಪರ್ಫೆಕ್ಟ್ ಆಗಿ ದೀಪು ಸರ್ ತುಂಬಾ ಕಾನ್ಫಿಡೆಂಟ್ ಆಗಿದ್ರು. ಆ, ಅದಕ್ಕೆ ಒಂದು ಚಪ್ಪಾಳೆ ಒಂದು ಜೋರಾಗಿ ಬರಲಿ ದೀಪು ಸರ್ಗೆ, ಒಳ್ಳೇದಾಗ್ಬೇಕು. ಆ, ಅದಕ್ಕಿಂತ ಮುಂಚೆ ನಾನು ರಾಜೇಶ್ ಸರ್ನ ಒಬ್ಬ ಫ್ರೆಂಡ್ ಮುಖಾಂತರ ನಾನು ಭೇಟಿ ಮಾಡಿದಾಗ ನಾನು ನೋಡಿ, ಓಕೆ ಸಾಂಗ್ ಮಾಡ್ತೀರಾ ನೀವು ಅಂತೆಲ್ಲ ಕೇಳಿದ್ರೆ, ನಾನು ಮುಂಚೆ ಎಲ್ಲ ಸಾಂಗ್ ಮಾಡಿದ್ದೀನಿ ಸರ್, ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಸೆಲೆಕ್ಟ್ ಮಾಡಿದ್ರು. ಆಯ್ತು ಮಾಡಪ್ಪ ನೀನು, ಹಂಗೆ ಹಿಂಗೆ ಮಾಡಿ ಅಂತ ಹೇಳಿದ್ರು. ರಾಜೇಶ್ ಸರ್ಗೊಂದು ಚಪ್ಪಾಳೆ ಬರಲಿ. Thanks, thank you Rajesh sir. So ಇವಾಗ ಸಾಂಗ್ ಬಂದ್ಬಿಡೋಣ. ಸಾಂಗ್ ಏನು ಲಿರಿಕ್ ನೀವು ಕೇಳ್ತಾ ಇದ್ದೀರಾ, ಸಿನಿಮಾದಲ್ಲಿ ಯಾವುದೂ ಒಂದು ವರ್ಡ್ ಕೂಡ ಈ ಆ ಕಡೆ ಈ ಕಡೆ ಹೋಗೋದಿಲ್ಲ. ಸರ್ ಹೇಳ್ದಂಗೆ ಇವಾಗ ಲಿರಿಕ್ ಪೋರ್ಷನ್ಸ್ ಇಂದ ಹಿಡಿದು ಅದೇನು ಪೋಸ್ಟ್ ಕಾರ್ಡು, ಅದೇನು ಪೋಸ್ಟ್ ಆಫೀಸಲ್ಲಿ ನಡೆಯುವಂಥ ಇನ್ಸಿಡೆಂಟ್ಗಳು, ಅದನ್ನ ಇಟ್ಕೊಂಡು ಲಿರಿಕ್ ಮಾಡಿರೋದು. ಪ್ರತಿ ಒಂದು ಲಿರಿಕ್ ಕೂಡ ಸಿನಿಮಾಗೆಲ್ಲ ನೀಟಾಗಿ ಕನೆಕ್ಟ್ ಆಗ್ತಾ ಆಗ್ತಾ ಹೋಗುತ್ತೆ. ಜೊತೆಗೆ ಏನ್ ಹಂಗೆ ಕಂಟಿನ್ಯೂ ಆಗ್ತಾ ಇದೆ ಸ್ಟೋರಿ. ಸಾಂಗ್ ಹೆಂಗ್ ಸ್ಟಾರ್ಟ್ ಆಗುತ್ತೆ, ಸೊ ಅದೇ ತರ ಸಾಂಗ್ ಮುಗಿಯೋಷ್ಟೊತ್ತಿಗೆ ಒಂದು ಚಿಕ್ಕದೊಂದು ಸ್ಟೋರಿ ಮುಗ್ದೋಗುತ್ತೆ. ಸೊ ಈ ತರ ಒಂದು ದೀಪು ಸರ್ ಸ್ಕ್ರಿಪ್ಟ್ ಹೇಳಿದಾಗ ನಾವು ಒಂದಷ್ಟು ವರ್ಕ್ ಮಾಡಿ, ಒಂದಷ್ಟು ಇನ್ಸಿಡೆಂಟ್ಗಳನ್ನ ಪ್ಲಾನ್ ಮಾಡಿ, ಆ, ಎಲ್ಲ ಶೂಟ್ ಎಲ್ಲ ಮಾಡ್ದು. ಸೊ ಶೂಟ್ ಮಾಡುವಾಗ ಕೆಲವೊಂದ್ ಕಡೆ ಸ್ಟೆಪ್ಸ್ ಬೇಕಾಗಿತ್ತು. ನೀವು ನೋಡಿದ್ರೆ ಈಗ ನಮ್ಮ ಮಾಂತೇಶ್ ಸರ್ಗೆ ಪ್ರಾಕ್ಟೀಸ್ ಮಾಡಿಸಿ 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 ನನಗೆ ನನಗೆ ಅಸಿಸ್ಟೆಂಟ್ಗಳಿಗೆ ಎಲ್ಲರಿಗೂ ತಲೆ ಕೆಟ್ಟೋಗಿದೆ ಸರ್, ನಿಜವಾಗಿ ಹೇಳ್ಬೇಕಂದ್ರೆ. ಸೊ ಏನ್ ಪ್ಲಾನ್ ಮಾಡ್ತಿದ್ದೆ ಅಂದ್ರೆ, ನಾನು ಎರಡು ದಿನ ಮುಂಚೆನೇ ಹೋಗಿದ್ದೆ ಶೂಟಿಂಗ್ಗೆ. ಸೊ ಅಲ್ಲೊಂದು ಸ್ವಲ್ಪ ನಾನು ನಂದೇನೋ ಬೇರೆ ಕೆಲಸ ಇತ್ತು, ನಾನು ಶೂಟಿಂಗ್ ಸ್ಪಾಟ್ಗೆ ಎರಡು ದಿನ ಮುಂಚೆನೇ ಹೋಗಿದ್ದೆ. ಶೂಟಿಂಗ್ ಎಲ್ಲ ಮುಗಿಸ್ಕೊಂಬರೋರು, ನೈಟ್ ಕುಂತ್ಕೊಂಡು ನಾನು, ಕ್ಯಾಮ್ರಾಮ್ಯಾನು ಮತ್ತೆ ನಮ್ಮ ಇನ್ನೊಬ್ರು ಸರ್ ನೀವು ಇದ್ರ ಅಲ್ಲಿ, ಪಿ ಡಿ ಸತೀಶ್ ಸರ್, ನಮ್ಮ ಆರ್ಟ್ ಡೈರೆಕ್ಟರ್ ಸರವಣ್ ಅವರು, ನಮ್ಮ ಡೈರೆಕ್ಟರ್ ದೀಪು ಸರ್ ಎಲ್ಲ ಒಂದ್ ಕಡೆ ಕುತ್ಕೊಂಡು ಸರ್ ಎಣ್ಣೆನೆ ಹಾಕಿದ್ವಿ ಸರ್. ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ನಮ್ಮ ಮಹಾಂತೇಶ್ ಸರ್ ಹಾಡ್ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡೋ ಅಂತ ಬಿಡೋದು ಸರ್. ಮಹಾಂತೇಶ್ ಸರ್ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡೋ ಅಂತ ಬಂದ್ರೆ ಸರ್ ಸರ್ ಅದನ್ನ ಮಾಡ್ತಿದ್ವಿ ಸರ್. ಆಕ್ಚುಲಿ ಸೂಟ್ ಆಗೋ ಥರ ಚೆನ್ನಾಗಿ ಮಾಡ್ತಿದ್ರು. ಎರಡು ಸರಿ ಮಾಡಿಸಿದ್ವಿ ಅದನ್ನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಆಕ್ಚುಲಿ ರಿಜಿಸ್ಟರ್ ಆಗುತ್ತೆ, ಅದು ಲಿರಿಕಲ್ ವಿಡಿಯೋದಲ್ಲಿ ಹಾಕಿಲ್ಲ. ಆಮೇಲಿಂದ ಒಂದು ಸ್ಟೆಪ್ ಮಾಡಿ ತೋರಿಸ್ಬೇಕು ನಮ್ಮ ಮಹಾಂತೇಶ್ ಸರ್, ನಿಮ್ದೊಂದು ಲಿರಿಕ್ ಸೂಪರ್ ಹಿಟ್ ಆಗುತ್ತೆ ಸರ್ ಸ್ಟೆಪ್, ಅದು ಲಾಸ್ಟ್ ಅಲ್ಲಿ ಮಾಡ್ತಾರಂತೆ. ಓಕೆ, ಆ ಥರ ಒಂದ್ ಎರಡು ದಿನ ಅವ್ರಿಗೆ ಒಂದಷ್ಟು ಅವ್ರ ಹತ್ರ ಏನಿದೆ ಏನಿದೆ ತೆಗ್ದು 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 ಅವ್ರ ಹತ್ರ ಇರೋ ಸ್ಟೆಪ್ಸ್ನೇ ಆಲ್ಮೋಸ್ಟ್ ಸಾಂಗಲ್ಲಿ ಹಾಕ್ಬಿಟ್ಟು ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂದಿದೆ ಸಾಂಗು. ಯಾರೋ ಡ್ಯಾನ್ಸ್ ಬರೋ ಹೀರೋಗಳಿಗೆ ಡ್ಯಾನ್ಸ್ ಮಾಡಿಸೋದು ಅಥವಾ ಬೇರೆ ಏನೋ ಮಾಂಟೇಜ್ ಸಾಂಗ್ ಮಾಡಿಸೋದು, ಇದೆಲ್ಲ ಆರಾಮಾಗಿ ಮಾಡ್ಬೋದು ಅಂತ ನಾನು ಅನ್ಕೊಂತೀನಿ. ಬಟ್ ಇದೇನು ಕಷ್ಟ ಅಲ್ಲ, ಇದು ತುಂಬಾ ಈಸಿಯಾಗಿ ತುಂಬಾ ಲೀಲಾಜಲವಾಗಿ ನಾವು ಈ ಸಾಂಗ್ನ ಮಾಡ್ದು ನಾವು. ಆ, ಈ ಮುಖಾಂತರ ಅಲ್ಲಿ ನಗ್ತಾ ನಿಂತಿದ್ದಾರೆ. ಆ, ಈ ಮುಖಾಂತರ ಇಡೀ ಟೀಮ್ಗೆ ನಮ್ಗೆಲ್ಲ ನೀವು ಆಶೀರ್ವಾದ ಮಾಡ್ಬೇಕು ಅಂತ ಇಡೀ ಕರ್ನಾಟಕ ಜನತೆ ಕೇಳ್ಕೊಂತೀವಿ. ಈ ವರ್ಷದ ಸೂಪರ್ ಹಿಟ್ ಸಿನಿಮಾ ಇದು ಕೂಡ ಒಂದು ಭಾಗ ಆಗಿ ಹೊರಹೊಮ್ಮಲಿ ಅಂತ ನಾನು ಕೇಳ್ಕೊಂತೀನಿ. ಒಂದು ಒಳ್ಳೆ ಕಾಮಿಡಿ ಸಿನಿಮಾ, ಯಾವತ್ತೂ ಜನ ಕೈ ಬಿಟ್ಟಿಲ್ಲ ಅನ್ನೋದು ತುಂಬಾ ಹಿಂದಿಂದನೂ ನಡ್ಕೊಂಡ್ ಬಂದಿದೆ. ಈ ಸಿನಿಮಾ ಮುಖಾಂತರ ಅದು ಕಂಟಿನ್ಯೂ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಎಲ್ಲರೂ ಎಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you so much. Thank you.
Thank you so much.